ಓವರ್ ಆಲ್ ಈಗ Aravinda Limbavali ಭಾಳ ವಿಚಾರಗಳನ್ನ ಹೇಳಿದ್ದಾರೆ. ಬೇಸಿಕಲಿ ಎನ್ಕ್ರೋಚ್ಮೆಂಟು ಮತ್ತು ಈ ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಬಂದಿರತಕ್ಕಂಥ, ಇವಾಗ ಹದಿನೈದು ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ಏನು ನಾ ನುಸುಳುಕೋರರು ಇದ್ದಾರೆ, ಇವ್ರದ್ದು ಈ ಪೋರ್ಟಲ್ ಎಂಟ್ರೀಸ್ನ ಮಾಡೋದಕ್ಕೆ ಇವಾಗ ಏನು ಅವರು ಹೇಳಿದರು, ಎರಡು ಸಾವಿರದ ಆರುನೂರು ತೊಂಬತ್ತೆಂಟು ಜನ ನಿಮಗೆ ಏಜೆಂಟ್ಸ್ ಇದ್ದಾರೆ. ಇವರೆಲ್ಲರೂ ಕೂಡ ಇಲ್ಲಿಗಲ್ ಆಗಿರ್ತಕ್ಕಂಥವ್ರು. ಇವ್ರ ಮೇಲೆ ಫಸ್ಟ್ ಕ್ರಮ ಕೈಗೊಂಡ್ರೆ ನಮಗೆ ಎಂಟೈರ್ ಪಿಕ್ಚರ್ ಗೊತ್ತಾಗುತ್ತೆ. ಈಗಾಗಲೇ ನಾನು ಭಾಳಷ್ಟು ಪೊಲೀಸ್ ಆಫೀಸರ್ಸ್ ಹತ್ರ ಮತ್ತು ಕನ್ಸರ್ನ್ಡ್ ಆಫೀಸರ್ಸ್ ಹತ್ರನೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ಕೊಂಡಿದ್ದೀವಿ. ನಮಗೆ ಬಂದಿರತಕ್ಕಂಥ ಡಾಕ್ಯುಮೆಂಟೇಷನ್ಸ್ನೆಲ್ಲದನ್ನು ಕೂಡ, ಕೆಲವೆಲ್ಲ ನಂಬರ್ಸ್ನೆಲ್ಲದನ್ನು ಕೂಡ ಗೌಪ್ಯವಾಗಿ ಇಡಬೇಕು ಅಂತಕ್ಕಂಥ ಉದ್ದೇಶದಿಂದ ಭಾಳ ಭಾಳಷ್ಟು ಇನ್ಫಾರ್ಮೇಷನ್ಸು ನಮಗೆ ಫೋನ್ ಕಾಲ್ ಮುಖೇನ ಬಂದಿರತಕ್ಕಂಥದ್ದು ಇನ್ಫಾರ್ಮೇಷನ್ಸ್ ಏನಿದೆ ಭಾಳ ಅಕ್ಯುರೇಟಾಗಿ ಕೊಟ್ಟಿದ್ದಾರೆ. ಮೋರ್ ಸೋ ನಮಗೆ ಎಲ್ಲ ಕಡೆ ಎಲ್ಲದಕ್ಕಿಂತ ಜಾಸ್ತಿ ಕರ್ನಾಟಕ ರಾಜ್ಯದ ರೈತರ ಮತ್ತು ಕೂಲಿ ಕಾರ್ಮಿಕರ ಕೆಲಸಗಳನ್ನು ಹದಿನೈದು ಇಪ್ಪತ್ತು ವರ್ಷದಿಂದ ಇವರೆಲ್ಲರೂ ಕ ಕಸ್ಕೊಂಡಿದ್ದಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ನಮ್ಮ ಕೂಲಿ ಕಾರ್ಮಿಕರು, ರೈತರ ಕಾರ್ಮಿಕರು ಇವರೆಲ್ಲರೂ ಏನಿದ್ದಾರೆ ಇವ್ರ ಬಗ್ಗೆನೂ ಕೂಡ ಕಾಳಜಿ ವಹಿಸ್ತಕ್ಕಂಥ ಅವಶ್ಯಕತೆಗಳಿದ್ದಾವೆ. ಯಾಕಂದರೆ ಇವರು ಡ್ರಗ್ ಡ್ರಗ್ ಪೆಡ್ಲರ್ಸ್ ಇದ್ದಾರೆ ಇದೇ ಇದರಲ್ಲಿ. ಆಮೇಲೆ ಎನ್ಕ್ರೋಚ್ಮೆಂಟ್ ಅಂತೂ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಜಾಗ ಇದ್ದಾವೋ ಅವೆಲ್ಲವನ್ನೂ ಕೂಡ encroachment highest level of encroachment ಮಾಡಿರ್ತಕ್ಕಂಥವ್ರು ಇವರು. I think ಇವಾಗ ಗುಜರಾತಲ್ಲಿ ಮತ್ತು ಮಹಾರಾಷ್ಟ್ರ ಮತ್ತು ಭಾಳಷ್ಟು ಕೆಲವು ರಾಜ್ಯಗಳಲ್ಲೂ ಕೂಡ, ಡೆಲ್ಲಿನಲ್ಲಿ ಈಗಾಗಲೇ ಕ್ಲಿನ್ಸಿಂಗ್ ಆಫ್ the ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ಸ್ಗಳು ದೊಡ್ಡ ಮಟ್ಟದಲ್ಲಿ ಶುರು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ರಾಜ್ಯ ಸರ್ಕಾರ ಇನ್ನೂ ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರ್ತಕ್ಕಂಥದ್ದು ಮತ್ತು ಈ ಥರ ಡೈರೆಕ್ಷನ್ಸ್ ಬಂದು whole heartedly government of India support ಕೊಡ್ತಿದ್ದೀವಿ ಅಂತಕ್ಕಂಥದ್ದು, ಇವ್ರು ತಮ್ಮದೇ ಇದರಲ್ಲಿ ಮುಳುಗೋಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ದುರಂತ ಇವೆಲ್ಲವೂ ಕೂಡ. ಹಾಗಾಗಿ ತತ್ಕ್ಷಣ ಇದ್ರ ಬಗ್ಗೆ ನಮ್ಮ ಒತ್ತಾಯ ಇದೆ. ರಾಜ್ಯ ಸರ್ಕಾರ ಗೌರ್ಮೆಂಟ್ ಆಫ್ ಇಂಡಿಯಾದ ಡೈರೆಕ್ಷನ್ಸ್ ಏನಿದೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು. ಬಾಂಗ್ಲಾದೇಶವ್ರನ್ನ ಮತ್ತು ವಲಸೆಗೆ ಬಂದಿರತಕ್ಕಂಥವ್ರು ಯಾರ್ಯಾರಿದ್ದಾರೆ ನುಸುಳುಕೋರರು, ಅವ್ರ ಮೇಲೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ಸ್ನ ತಗೊಂಡು ಡಿಪೋರ್ಟ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಆಗ್ಲೇ ಆಧಾರು ಅದು ಇದೆಲ್ಲ ಪಡ್ಕೊಂಡಿದ್ದಾರೆ ಇವರು, ವೋಟರ್ ಐಡಿನೂ ಇದೆ ಅಂತ. ಅದು ಇವ್ನ ಹೆಂಗ್ ಹೊರಗೆ ಹಾಕ್ತಾರೆ ಅಂತ.
ಇದರಲ್ಲಿ ಒಂದೇ ಒಂದು ನಾನು ನಮ್ಮ ಕೆಲವು ಆಫೀಸರ್ಸ್ಗೆ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ನಾವು ಮಾತಾಡ್ಬೇಕಾದ್ರೆ ನಾವು ಏನು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಂದರೆ, ಇವ್ರಿಗೆಲ್ಲರಿಗೂ ಕೂಡ ನೀವು ಇಂಪಾರ್ಟೆಂಟ್ ಆಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ವಂಶವೃಕ್ಷನ ನೀವು ತಗೊಳ್ಳಿ ಕಂಪಲ್ಸರಿಯಾಗಿ. ನೀವು ವಂಶವೃಕ್ಷ ತಗೊಂಡ್ರೆ ನಿಮಗೆ ಫ್ಯಾಮಿಲಿ ಟ್ರೀ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಇವರು ಯಾರು ಎಲ್ಲಿಂದ ಬಂದರು ಅನ್ನೋದು ಭಾಳ ಕರೆಕ್ಟಾಗಿ ಗೊತ್ತಾಗುತ್ತೆ. ಎಲ್ಲರಿಗೂ ಮ್ಯಾಂಡೇಟ್ರಿ ಮಾಡಿ ವಂಶವೃಕ್ಷನ ಅಂತ ಹೇಳ್ಬಿಟ್ಟು ನಾವು ವಿನಂತಿ ಮಾಡ್ಕೊಂಡಿದ್ವಿ. ಯಾಕಂದರೆ ನಿಮಗೆ ವಂಶವೃಕ್ಷ ತಗೊಂಡ್ರೆ ಇವ್ರ ಅಪ್ಪ ಯಾರು, ಇವ್ರ ಮಕ್ಳು ಯಾರು, ಇವ್ರು ಎಲ್ಲಿಂದ ಬಂದ್ರು, ಎಲ್ಲಿಂದ ಇವರು ಇದ್ದಿದ್ದಾರೆ ಅನ್ನೋದು ನಿಮಗೆ ಕ್ರಮಬದ್ಧವಾಗಿ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು this is what we have been pressing. So ಇವರು ಎಲ್ಲೆಲ್ಲಿ ನಾವು ಎಲ್ಲದಕ್ಕೂ ಸಣ್ಣ ಸಣ್ಣ ಇದಕ್ಕೆ ನಾವು ವಂಶವೃಕ್ಷನ ತಗೊಂಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಮಾಡ್ತೀವಿ. ಬಟ್ ಇಷ್ಟೊಂದು ಇಲ್ಲಿಗಲ್ ಆಕ್ಟಿವಿಟೀಸು, ಪಾಸ್ಪೋರ್ಟ್ಸ್ ಎಲ್ಲ ಕೊಡ್ಬೇಕಾದ್ರೆ ಫ್ಯಾಮಿಲಿ ಟ್ರೀನು ತಗೊಳೋದಿಲ್ಲ, ಇವ್ರ ವಂಶವೃಕ್ಷನ ನೀವು ಕಡ್ಡಾಯವಾಗಿ ಮಾಡ್ಕೊಳೋದಿಲ್ಲ, ವಂಶವೃಕ್ಷನ ಫೇಕ್ ಮಾಡ್ಕೊಂಡಿರ್ತಕ್ಕಂಥ ಡಾಕ್ಯುಮೆಂಟೇಶನ್ಸ್ ಇಟ್ಕೊಂಡ್ಬಿಟ್ಟು ಇವರೆಲ್ಲರೂ ಲ್ಯಾಂಡ್ ರಿಜಿಸ್ಟ್ರೇಷನ್ಸ್ ಮಾಡಿದ್ದಾರೆ. ಮತ್ತು ಎಲೆಕ್ಷನ್ಸ್ ಇಲ್ಲಿ ನಿಲ್ಲೋದಕ್ಕೆ ಇವಾಗ ಅವ್ರು ತಯಾರಿ ಮಾಡ್ಕೊಳ್ತಾ ಇದ್ದಾರೆ because of I D cards and Aadhaar cards ಮೇಲೆ. ಅವರಿಗೆ ರೆಸಿಡೆನ್ಷಿಯಲ್ ನಿಮಗೆ ಎಲ್ಲರಿಗೂ ಕೂಡ ಕಾರ್ಡ್ಸ್ಗಳನ್ನ, ರೇಷನ್ ಕಾರ್ಡ್ಸ್ ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಇವನ್ನೆಲ್ಲವನ್ನೂ ಕೂಡ ತಗೋಬೇಕು ಅನ್ನೋದಾದ್ರೆ ವಂಶವೃಕ್ಷನ ನೀವು ಮೇನ್ ಆಗಿ ತಗೊಂಡು ಇದನ್ನ ಇನ್ವೆಸ್ಟಿಗೇಟ್ ಮಾಡ್ಕೊಂಡು ಫ್ಯಾಮಿಲಿ ವೈಸ್ ನೀವು ಹೆಂಗಿದ್ರು ಸೆನ್ಸಸ್ ಮಾಡ್ತಾ ಇದ್ದೀವಿ ಮತ್ತು ಇದನ್ನು ಕೂಡ ಜಾತಿ ಗಣಿಕೆ ಮಾಡ್ತಾ ಇದ್ದೀರಿ. This is the best opportunity for Government of India and Government of Karnataka to sack them.